ನಮ್ಮ ಮೆಟ್ರೋದ ಹಳದಿ ಮಾರ್ಗಕ್ಕೆ ಪ್ರಧಾನಿ narendra modi ಅವರು ಚಾಲನೆ ನೀಡಿದರು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನಿಲ್ದಾಣದಲ್ಲಿ ನಡೆದ ಕಾರ್ಯಕ್ರಮದ ಬಳಿಕ ರಾಗಿಗುಡ್ಡ ಮೆಟ್ರೋ ನಿಲ್ದಾಣಕ್ಕೆ ತೆರಳಿದ ಪ್ರಧಾನಮಂತ್ರಿ narendra modi ಆರ್ವಿ ರಸ್ತೆಯಿಂದ ಬೊಮ್ಮಸಂದ್ರಕ್ಕೆ ಹತ್ತೊಂಬತ್ತು ಪಾಯಿಂಟ್ ಒಂದು ಐದು ಕಿಲೋಮೀಟರ್ ವ್ಯಾಪ್ತಿಯ ಮೆಟ್ರೋ ಹಳದಿ ಮಾರ್ಗದ ರೈಲಿಗೆ ಹಸಿರು ನಿಶಾನೆ ತೋರಿಸಿದರು. ರಾಗಿಗುಡ್ಡದಿಂದ ಬೊಮ್ಮಸಂದ್ರದವರೆಗೆ ಮೆಟ್ರೋ ಎರಡನೇ ಹಂತದ ಹಳದಿ ಮಾರ್ಗವನ್ನು ಏಳು ಸಾವಿರದ ನೂರ ಅರವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಬಳಿಕ ಆರ್ವಿ ರಸ್ತೆ ಮೆಟ್ರೋ ನಿಲ್ದಾಣದಿಂದ ಎಲೆಕ್ಟ್ರಾನಿಕ್ ಸಿಟಿ ಮೆಟ್ರೋ ನಿಲ್ದಾಣದ ತನಕ ಪ್ರಧಾನಿ narendra modi ಮೆಟ್ರೋ ಪ್ರಯಾಣ ಕೈಗೊಂಡರು. ಈ ಸಂದರ್ಭದಲ್ಲಿ ರಾಜ್ಯಪಾಲರಾದ ಥಾವರ್ಚಂದ್ ಗೆಹ್ಲೋಟ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮತ್ತು ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್, ಕೇಂದ್ರ ಸಚಿವರಾದ ವಿ ಸೋಮಣ್ಣ, ಮನೋಹರ್ ಲಾಲ್ ಖಟ್ಟರ್, ಶೋಭಾ ಕರಂದ್ಲಾಜೆ, ಸಂಸದರಾದ ಡಾ ಸಿಎನ್ ಮಂಜುನಾಥ್, ತೇಜಸ್ವಿ ಸೂರ್ಯ ಸೇರಿದಂತೆ ಹಲವು ನಾಯಕರು ಉಪಸ್ಥಿತರಿದ್ದರು. ಪ್ರಯಾಣದ ವೇಳೆ ಪ್ರಧಾನಮಂತ್ರಿ narendra modi ಅವರು ಸಾರ್ವಜನಿಕರೊಂದಿಗೆ ಮಾತುಕತೆ ನಡೆಸಿದರು. ಬಳಿಕ ಪ್ರಧಾನಿ narendra modi ಮೂರನೇ ಹಂತದ ಮೆಟ್ರೋ ರೈಲು ಮಾರ್ಗ ಯೋಜನೆಗೆ ಶಿಲಾನ್ಯಾಸ ನೆರವೇರಿಸಿದರು.
Inaugurate of yellow metro line from R V Road metro station to Bommasandra and laying the foundation stone of
ಬೊಮ್ಮಸಂದ್ರದವರೆಗೆ ಉದ್ಘಾಟನೆಯಾಗಿದೆ ಹತ್ತೊಂಬತ್ತು ಪಾಯಿಂಟ್ ಒಂದು ಐದು kilometre.
Over the past eleven years, under
ಈ ಯೋಜನೆಯ ಪೂರ್ಣ ವಿವರ ಒಳಗೊಂಡ ದೃಶ್ಯಾವಳಿ ಪ್ರದರ್ಶಿಸಲಾಯಿತು.
has emerged under the visionary leadership of the Honorable Prime Minister, India's rail network has emerged as the backbone of mobility. Extensive work has been done in boosting metro connectivity, thus strengthening urban transport and enhancing ease of living. Guided by the foresight of our Prime Minister, India's metro network has become the third largest in the world, surpassing Japan and other developed countries. By the Government of India and the Government of Karnataka, reshaping the way this vibrant city moves. Now, Namma Metro is ready to take its next giant leap with the launch of the Yellow Line. This nineteen point one five kilometer elevated corridor from R V Road to Bommasandra connects sixteen key stations, transforming
ನಂತರ ಪ್ರಧಾನಿ narendra modi ಮೂರನೇ ಹಂತದ ಮೆಟ್ರೋ ರೈಲು ಯೋಜನೆಯೊಂದಿಗೆ ಬೆಂಗಳೂರು ಜಗತ್ತಿನ ಮೂರನೇ ಅತಿದೊಡ್ಡ ಮೆಟ್ರೋ ಜಾಲ ಹೊಂದಿದ ನಗರವಾಗಿ ಹೊರಹೊಮ್ಮಿದೆ. ಪ್ರತಿದಿನ ಸುಮಾರು ಇಪ್ಪತ್ತೈದು ಲಕ್ಷ ಪ್ರಯಾಣಿಕರಿಗೆ ನಗರದ ಮೆಟ್ರೋ ಜಾಲ ನೆರವಾಗಲಿದೆ ಎಂದರು. ಎರಡು ಸಾವಿರದ ಹದಿನಾಲ್ಕರವರೆಗೆ ದೇಶದ ಕೇವಲ ಐದು ನಗರಗಳಲ್ಲಿ ಮೆಟ್ರೋ ರೈಲು ಜಾಲವಿದ್ದು, ಇದೀಗ ಇಪ್ಪತ್ನಾಲ್ಕು ನಗರಗಳಿಗೆ ವಿಸ್ತರಿಸಿದೆ. ಒಟ್ಟು ಒಂದು ಸಾವಿರ ಕಿಲೋಮೀಟರ್ಗಿಂತ ವಿಸ್ತಾರದ ಮೆಟ್ರೋ ಜಾಲವನ್ನು ದೇಶ ಹೊಂದಿದೆ ಎಂದರು. ಬೆಂಗಳೂರನ್ನು ಜಗತ್ತಿನ ಅತಿ ಪ್ರತಿಷ್ಠಿತ ಮತ್ತು ಬೃಹತ್ ನಗರಗಳೊಂದಿಗೆ ಹೋಲಿಸಲಾಗುತ್ತಿದ್ದು, ಜಾಗತಿಕ ಸ್ಪರ್ಧೆ ನೀಡುವ ಜೊತೆಗೆ ನಾಯಕತ್ವದಿಂದ ಮುನ್ನಡೆಸುತ್ತಿರುವ ನಗರ ಇದಾಗಿದೆ. ಬೆಂಗಳೂರಿನ ಆತ್ಮದಲ್ಲಿ ತತ್ವಜ್ಞಾನವಿದ್ದು, ಕ್ರಿಯೆಯಲ್ಲಿ ತಂತ್ರಜ್ಞಾನವಿದೆ ಎಂದು ಶ್ಲಾಘಿಸಿದರು. ಬೆಂಗಳೂರು ನಗರ ನಿರ್ಮಾತೃ ಕೆಂಪೇಗೌಡ ಅವರ ಕೊಡುಗೆ ಸ್ಮರಿಸಿದ ಪ್ರಧಾನಿ, ಶತಮಾನಗಳ ಹಿಂದೆಯೇ ಅಭಿವೃದ್ಧಿಯ ಸಂಕಲ್ಪ ಮಾಡಿದ್ದ ನಾಡಪ್ರಭುಗಳ ಕನಸು ಮೆಟ್ರೋ ರೈಲು ಮಾರ್ಗದ ಮೂಲಕ ನನಸಾಗಿದೆ ಎಂದರು. ಜಾಗತಿಕ ಮಾಹಿತಿ ತಂತ್ರಜ್ಞಾನ ಭೂಪಟದಲ್ಲಿ ಮಹತ್ವದ ಸ್ಥಾನ ಹೊಂದಿರುವ ಬೆಂಗಳೂರು ನವಭಾರತದ ಸಂಕೇತವಾಗಿದೆ. ಇಲ್ಲಿನ ಜನರ ಪ್ರತಿಭೆ ಮತ್ತು ಶ್ರಮ ಅತ್ಯಮೂಲ್ಯ ಎಂದು ಕೊಂಡಾಡಿದ ಪ್ರಧಾನಿ, ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯ ಯಶಸ್ಸಿನಲ್ಲೂ ಕರ್ನಾಟಕದ ಜನರ ಕೊಡುಗೆ ಇದೆ ಎಂದರು. ಗಡಿ ರೇಖೆ ದಾಟಿ ದಾಳಿ ಮಾಡುವ ಸಾಮರ್ಥ್ಯ ಹಾಗೂ ಪಾಕಿಸ್ತಾನದೊಳಗೆ ಭಯೋತ್ಪಾದನಾ ನೆಲೆಗಳನ್ನು ಧ್ವಂಸ ಮಾಡುವ ತಾಕತ್ತು ಪ್ರದರ್ಶಿಸುವ ಮೂಲಕ ಜಗತ್ತಿಗೆ ನವಭಾರತದ ಸ್ವರೂಪ ದರ್ಶನವಾಗಿದೆ. ಈ ಕಾರ್ಯಾಚರಣೆಯ ಯಶಸ್ಸು ದೇಶದ ಅತ್ಯುನ್ನತ ತಂತ್ರಜ್ಞಾನ, ರಕ್ಷಣಾ ಕಾರ್ಯತಂತ್ರ, ಮೇಕ್ ಇನ್ ಇಂಡಿಯಾ ಶಕ್ತಿಯ ಫಲವಾಗಿದೆ ಎಂದರು. ಭೂಮಿ, ನೀರು, ಆಕಾಶ ಮೂರೂ ದಿಕ್ಕಿನಲ್ಲಿ ಅಭಿವೃದ್ಧಿಯ ವೇಗ ಸಾಗುತ್ತಿದ್ದು, ಎರಡು ಸಾವಿರದ ಹದಿನಾಲ್ಕರವರೆಗೆ ದೇಶದಲ್ಲಿ ಕೇವಲ ಎಪ್ಪತ್ನಾಲ್ಕು ವಿಮಾನ ನಿಲ್ದಾಣಗಳಿದ್ದು, ಈಗ ನೂರ ಅರವತ್ತಕ್ಕಿಂತ ಹೆಚ್ಚಾಗಿದೆ. ರಾಷ್ಟ್ರೀಯ ಜಲಮಾರ್ಗಗಳ ಸಂಖ್ಯೆ ಈ ಅವಧಿಯಲ್ಲಿ ಮೂರರಿಂದ ಮೂವತ್ತಕ್ಕೆ ಏರಿಕೆಯಾಗಿದೆ ಎಂದು ಹೇಳಿದರು. ಆರೋಗ್ಯ ಮತ್ತು ಶಿಕ್ಷಣ ವಲಯದಲ್ಲೂ ದೇಶ ಭಾರೀ ಜಿಗಿತ ಕಂಡಿದ್ದು, ಕಳೆದ ಹನ್ನೊಂದು ವರ್ಷಗಳಲ್ಲಿ ಏಮ್ಸ್ ಆಸ್ಪತ್ರೆಗಳ ಸಂಖ್ಯೆ ಏಳರಿಂದ ಇಪ್ಪತ್ತೆರಡಕ್ಕೆ ಏರಿಕೆಯಾಗಿದೆ. ವೈದ್ಯಕೀಯ ಕಾಲೇಜುಗಳ ಸಂಖ್ಯೆ ಮುನ್ನೂರ ಎಂಬತ್ತೇಳರಿಂದ ಏಳ್ನೂರ ನಾಲ್ಕಕ್ಕೆ ಏರಿಕೆಯಾಗಿದ್ದು, ಒಂದು ಲಕ್ಷಕ್ಕಿಂತ ಹೆಚ್ಚು ನೂತನ ವೈದ್ಯಕೀಯ ಸೀಟುಗಳನ್ನು ಸೇರ್ಪಡೆ ಮಾಡಲಾಗಿದೆ. ಇದರಿಂದ ಬಡ ಮತ್ತು ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಗೆ ಹೆಚ್ಚು ಅನುಕೂಲವಾಗಿದೆ ಎಂದು ತಿಳಿಸಿದರು. ಕಳೆದ ಹನ್ನೊಂದು ವರ್ಷಗಳಲ್ಲಿ ಐಐಟಿಗಳ ಸಂಖ್ಯೆ ಹದಿನಾರರಿಂದ ಇಪ್ಪತ್ಮೂರು, ಐಐಐಟಿಗಳ ಸಂಖ್ಯೆ ಒಂಬತ್ತರಿಂದ ಇಪ್ಪತ್ತೈದು, ಐಐಎಂಗಳ ಸಂಖ್ಯೆ ಹದಿಮೂರರಿಂದ ಇಪ್ಪತ್ತೊಂದಕ್ಕೆ ಏರಿಕೆಯಾಗಿದೆ. ಬೃಹತ್ ಆರ್ಥಿಕತೆಯ ರಾಷ್ಟ್ರಗಳ ಪಟ್ಟಿಯಲ್ಲಿ ಭಾರತ ಹತ್ತರಿಂದ ನಾಲ್ಕನೇ ಸ್ಥಾನಕ್ಕೆ ಜಿಗಿತ ಕಂಡಿದ್ದು, ಶೀಘ್ರವೇ ಮೂರನೇ ಸ್ಥಾನಕ್ಕೆ ಏರುವತ್ತ ಮುನ್ನಡೆದಿದೆ ಎಂದು ತಿಳಿಸಿದರು.
और कर्नाटका के युवाओं का भी बहुत बड़ा योगदान है।
मैं इसके लिए भी आज आप सभी का अभिनंदन करता हूं। साथियों, आज बेंगलुरु की पहचान।
ಕಳೆದ ಹನ್ನೊಂದು ವರ್ಷಗಳಲ್ಲಿ ಬಡವರಿಗಾಗಿ ನಾಲ್ಕು ಕೋಟಿಗೂ ಹೆಚ್ಚು ಮನೆಗಳನ್ನು ಹಸ್ತಾಂತರಿಸಲಾಗಿದ್ದು, ಇನ್ನೂ ಮೂರು ಕೋಟಿ ಮನೆಗಳ ನಿರ್ಮಾಣ ಕಾರ್ಯ ಪ್ರಗತಿಯಲ್ಲಿದೆ. ಇದಲ್ಲದೆ ಹನ್ನೆರಡು ಕೋಟಿಗೂ ಹೆಚ್ಚು ಶೌಚಾಲಯಗಳನ್ನು ನಿರ್ಮಿಸಲಾಗಿದೆ ಎಂದರು. ಎರಡು ಸಾವಿರದ ಹದಿನಾಲ್ಕಕ್ಕೆ ಮುನ್ನ ಭಾರತದ ಒಟ್ಟು ರಫ್ತು ಮೌಲ್ಯ ನಾನೂರ ಅರವತ್ತೆಂಟು ಶತಕೋಟಿ ಡಾಲರ್ನಷ್ಟಿದ್ದು, ಇದೀಗ ಎಪ್ಪತ್ನಾಲ್ಕು ಶತಕೋಟಿ ಡಾಲರ್ಗೆ ಏರಿಕೆಯಾಗಿದೆ. ಮೊಬೈಲ್ ಫೋನ್ ರಫ್ತಿನಲ್ಲಿ ಭಾರತ ಜಾಗತಿಕ ಅಗ್ರ ಐದು ರಾಷ್ಟ್ರಗಳ ಪಟ್ಟಿಯಲ್ಲಿದೆ. ಆಟೋಮೊಬೈಲ್ ವಲಯದ ರಫ್ತು ಎರಡು ಪಟ್ಟು ಹೆಚ್ಚಳವಾಗಿದ್ದು, ಈ ವಲಯದಲ್ಲಿ ಭಾರತ ಜಾಗತಿಕವಾಗಿ ನಾಲ್ಕನೇ ಸ್ಥಾನಕ್ಕೆ ಏರಿದೆ ಎಂದು ವಿವರಿಸಿದರು. ಆತ್ಮನಿರ್ಭರ ಭಾರತದ ಸಂಕಲ್ಪದೊಂದಿಗೆ ಡಿಜಿಟಲ್ ಇಂಡಿಯಾದ ಪರಿಕಲ್ಪನೆಯನ್ನು ಸಮನ್ವಯಗೊಳಿಸಿದ್ದು, ಕೃತಕ ಬುದ್ಧಿಮತ್ತೆ ಮತ್ತು ಸೆಮಿಕಂಡಕ್ಟರ್ ವಲಯದಲ್ಲಿ ಭಾರತ ಜಾಗತಿಕ ನಾಯಕನಾಗಿ ಹೊರಹೊಮ್ಮಿದೆ. ಬಾಹ್ಯಾಕಾಶ ವಲಯದಲ್ಲಿ ಅತ್ಯುನ್ನತ ತಂತ್ರಜ್ಞಾನ ಹೊಂದಿರುವ ಭಾರತ ಕಡಿಮೆ ವೆಚ್ಚದಲ್ಲಿ ಅಂತರಿಕ್ಷ ಕಾರ್ಯಕ್ರಮವನ್ನು ರೂಪಿಸುವಲ್ಲಿ ಹೆಸರಾಗಿದೆ ಎಂದು ಹೇಳಿದರು. ಡಿಜಿಟಲೀಕರಣದ ಪ್ರಯೋಜನವನ್ನು ಬಡವರು ಮತ್ತು ಗ್ರಾಮೀಣ ಪ್ರದೇಶದ ನಾಗರಿಕರಿಗೂ ತಲುಪಿಸಲಾಗುತ್ತಿದ್ದು, ಜಾಗತಿಕ ಒಟ್ಟು ಡಿಜಿಟಲ್ ಹಣ ವರ್ಗಾವಣೆಯಲ್ಲಿ ಯುಪಿಐ ಶೇಕಡ ಐವತ್ತಕ್ಕಿಂತ ಹೆಚ್ಚು ಪಾಲು ಹೊಂದಿದೆ ಎಂದು ಹೇಳಿದರು.
साथियों, आज येलो लाइन के लोकार्पण के साथ ही हमने फेज थ्री यानी ऑरेंज लाइन का भी शिलान्यास किया।